Hello friends, welcome back to my channel. ಇವತ್ತು ಹೊಲ್ದ ಹತ್ರ ಬಂದಿದ್ವಿ. ನಮ್ಮನೆಯವರು ಬೆಳಗ್ಗೆನೇ ಬಂದಿದ್ದರು ರೋಟ್ರಿ ಹೊಡೆಯೋಕ್ಕೆ ಅಂತ, ರಾಗಿ ಚೆಲ್ಲೋಣ ಅಂತ. ಅದಕ್ಕೆ ತಿಂಡಿ ತೊಗೊಂಡು ಬಾ ಅಂತ ಹೇಳಿದ್ರಲ್ಲ, ತಿಂಡಿ ತಂದುಕೊಟ್ಟು ಸ್ವಲ್ಪ ಮೇವಿತ್ತು ನಮ್ಮ ಬೆಳ್ಳಿಗೆ ತೊಗೊಂಡು ಹೊರಟೆ ಮನೆ ಹತ್ರ. ಸ್ವಲ್ಪ ಬಿಸಿಲಿತ್ತು, ಸಖತ್ತು ಬಿಸಿಲಿತ್ತು ಬೆಳಗ್ಗೆನೆ. ನಮ್ಮ ಮನೆಗೆ ಒಂದು, ನಮ್ಮ ಜಮೀನಿಗೂ ಮನೆಗೂ ಒಂದು 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ. ಗುಡ್ಡದಿಂದ ಆ ಕಡೆ ಮನೆ, ಗುಡ್ಡದಿಂದ ಈ ಕಡೆ ಜಮೀನು. ಅಲ್ಲಿಂದ ಬಂದು ಹಸುಗಳಿಗೆಲ್ಲ ಮೇವು ಹಾಕಿ ಎಲ್ಲವನ್ನೂ ಒಳಗೆ ಕಟ್ಟಿ ನನ್ನ ಮಗನ ಅಂಗನವಾಡಿಗೆ ಬಿಡೋಣ ಅಂತ ಹೊರಟೆ. ಅಷ್ಟರಲ್ಲಿ ನಮ್ಮ ಮನೆ ಹತ್ರನೇ ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರ ಮನೆ ರಿಲೇಟಿವ್ ಅವ್ರದ್ದು ಒಂದು ಕರು ಹಾಕ್ತಾಯಿತ್ತು. ನನ್ನ ಮಗ ಬೇರೆ ಕರು ಅಂದರೆ ಸಖತ್ತು ಇಷ್ಟ ಅವನಿಗೆ. ಅದಕ್ಕೆ ಅಮ್ಮ ನಾನು ಅವ್ರು ಕರು ಹಾಕೋವರೆಗೂ ನೋಡೇ ಹೋಗೋದು ಅಂತ ಅಂಗನವಾಡಿಗೆ ಹೋಗ್ದಂಗೆ ಅಲ್ಲೇ ನಿಂತಿದ್ದ. ನಾನು ನೋಡ್ತಾ ನಿಂತಿದ್ದೆ. ನಮ್ಮನೇದು ಈಗ ಒಂದು ತಿಂಗಳಲ್ಲಿ ನಮ್ಮನೇದು ರೀಸೆಂಟಾಗಿ ಕರು ಹಾಕಿತ್ತಲ್ಲ, ಅದಕ್ಕೆ ಅವ್ರ ಮನೇದು ಇವಾಗ ಕರು ಹಾಕ್ತಾಯಿತ್ತಲ್ಲ, ಅಲ್ಲೇ ನಿಂತಿದ್ವಿ ನೋಡಿಕೊಂಡು. ಹೆಣ್ಗರು ಹಾಕುತ್ತೇನೋ ಅಂತ ಕಾಯ್ತಾಯಿದ್ವಿ. ಜಸ್ಟ್ ಮಿಸ್ಸು, ಹೋರಿ ಕರು ಹಾಕ್ತು. ಕರು ತುಂಬ ಚೆನ್ನಾಗಿತ್ತು. ಏನು ಮಾಡೋಕ್ಕಾಗುತ್ತೆ, ಹೋರಿ ಕರು ಹಾಕ್ತು. ಅದಾದಮೇಲೆ ನಾವು ಕಸ ಬೀಳಬೇಕು ಅಂತಂದರೆ ಹರಳು ಸೊಪ್ಪು ಅಥವಾ ಇದು ಬಿದಿರು ಸೊಪ್ಪು, ಇವೆರಡರಲ್ಲಿ ಒಂದು ಕೊಡ್ತೀವಿ. ಹರಳು ಸೊಪ್ಪು ಕೊಟ್ಟರೆ ಬೇಗ 3ರಿಂದ 4 ಅವರ್ ಒಳಗಡೆನೇ ಕಸ ಬಿದ್ದೋಗ್ಬಿಡುತ್ತೆ. ಒಂದು 5-6 ಎಲೆ ಕೊಟ್ಬಿಟ್ರೆ. ನಾವು ಅದೇ ಕೊಡೋದು, ಅವ್ರಿಗೂ ಅದನ್ನೇ ಹೇಳ್ತಾಯಿದ್ದೆ. ಅವರು ಬೇವಿನ ಸಾರಿ ಇದು ಬಿದಿರು ಸೊಪ್ಪು ಹುಡುಕ್ತಾಯಿದ್ರು. ಅದಕ್ಕೆ ಅರಳು ಸೊಪ್ಪು ಕೊಡಿ ಮಮ್ಮ, ಬೇಗ ಬಿದ್ದೋಗುತ್ತೆ ಅಂತ ಹೇಳ್ತಾಯಿದ್ವಿ. ಕರು ತುಂಬ ಚೆನ್ನಾಗಿತ್ತು, ಸಖತ್ ದಪ್ಪ ಇದ್ದಿದ್ದರಿಂದ ಎಳೆಯೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೂ. ಡಾಕ್ಟ್ರು ಬರೋಕ್ಕೆ ಹೇಳಿದರು, ಡಾಕ್ಟ್ರು ಇನ್ನೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ಆಗಲೇ ಹಸು ಕರು ಹಾಕಿತ್ತು. ಕರು ಹಾಕಿ ಸ್ವಲ್ಪ ಸುಸ್ತಾಗಿತ್ತಲ್ಲ, ಅದು ಕಣ್ಣೇ ಬಿಡ್ತಿರ್ಲಿಲ್ಲ ಕರು ಸ್ವಲ್ಪ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಚೆನ್ನಾಗಿ ಚೇತರಿಸ್ಕಂತು ಕರುನು. ಅದರ ಅಮ್ಮ ಮುಂದೆ ಬಂದಮೇಲೆ ಸ್ವಲ್ಪ ಚೇತರಿಸ್ಕೊಂಡು ಆದಮೇಲೆ ನಾನು ನನ್ನ ಮಗನ ಅಂಗನವಾಡಿಗೆ ಬಿಟ್ಕೊಟ್ಟೆ. ಅಷ್ಟೊತ್ತಿಗೆ ಅಂಗನವಾಡಿ ಹತ್ರನೇ ಸ್ಕೂಲ್ ಮಕ್ಳದೆಲ್ಲ ಪ್ರೇಯರ್ ಮುಗ್ದಿತ್ತು. ಪ್ರೇಯರ್ ಮುಗಿದು ಅವ್ರಿಗೇನೋ ಒಂದು ಕ್ವಿಸ್ ಥರ ಕಾಂಪಿಟೇಷನ್ ಇತ್ತೇನೋ, ಅದ್ರ ಬಗ್ಗೆ ಹೇಳ್ತಾಯಿದ್ರು. ನಾನು ಕೇಳಿಕೊಂಡೆ, ಕೌಶಲ್ಯ ಸ್ಪರ್ಧೆ ಅಂತೆ, ಅಂದರೆ ಕ್ವಶನ್ಸ್ಗೆ ಎಷ್ಟು ನಿಮಿಷಕ್ಕೆ ಎಷ್ಟು ಆನ್ಸರ್ ಮಾಡ್ತಾರೆ ಅಂತ. ನಮ್ಮ ಸ್ಕೂಲಲ್ಲೇ ನಡೆಯುತ್ತಂತೆ, ಅಲ್ಲಿ ನಮ್ಮೂರಲ್ಲೇ. ಅದನ್ನು ಕೇಳಿಕೊಂಡು ನನ್ನ ಮಗನ ಅಂಗನವಾಡಿಗೆ ಬಿಟ್ಟೆ. ಅಂಗನವಾಡಿಗೆ ಬಿಟ್ಟು ಮಕ್ಕಳು ಬೇರೆ ಇವತ್ತಿನ ಇಬ್ಬರೇ ಬಂದಿದ್ದು. ಅದಕ್ಕೆ ನನ್ನ ಮಗ ಯಾರೂ ಬಂದಿಲ್ಲ, ನೀನು ಇಷ್ಟು ಬೇಗ ಕರ್ಕೊಂಡು ಬಂದಿದ್ದೀಯಾ ಅಂತಿದ್ದ. ಇಲ್ಲ ಬರ್ತಾರಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೆ. ಹೊರಟ್ಬಿಟ್ಟು ಮಧ್ಯಾಹ್ನ ಇನ್ನೇನು ಮತ್ತೆ ಮಧ್ಯಾಹ್ನ ಹೊಲ್ದ ಹತ್ರ ಹೋಗ್ಬೇಕಲ್ಲ ಅಂತ ಊಟ ತೊಗೊಂಡು ಬಂದೆ. ನಮ್ಮ ಮನೆಯವ್ರು ರೋಟ್ರಿ ಎಲ್ಲ ಹೊಡೆದು ಆಗಲೇ ಜಟ್ ಜೋಡಿಸ್ತಾಯಿದ್ರು, ಕರೆಂಟ್ ಬರುತ್ತೆ ಅಂತ. 2 ಗಂಟೆಗೆ ಕರೆಂಟ್ ಬರುತ್ತೆ, ಅಷ್ಟೊತ್ತವರೆಗೂ ಕಾದು ಜಟ್ ನೋಡ್ಕೊಂಡು, ಜಟ್ ಹೊಡಿಯೋದು ನೋಡಿಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ. Thank you.